Hi friends, welcome to my channel. ನಾವು ಲಾಸ್ಟ್ ಟೈಮ್ ಇಲ್ಲಿ life style men's wear ಅವ್ರದ್ದು ವಿಡಿಯೋ ಹಾಕಿದ್ವಿ. ಅವರು ಲಾಸ್ಟ್ ಟೈಮ್ ಒಂದು ಆಫರ್ ಕೊಟ್ಟಿದ್ದರು. ಮತ್ತು ಅದೇ ರೀತಿ ಈ ಸತಿನೂ ಅವರೊಂದು ಗಣಪತಿ ಹಬ್ಬಕ್ಕೆ ಒಂದು ಆಫರ್ ಕೊಟ್ಟಿದ್ದಾರೆ. ಅದು ಏನು ಆಫರ್ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಈ ವಿಡಿಯೋದಲ್ಲಿ ಅವ್ರು ಏನು ಆಫರ್ ಕೊಡ್ತಾರೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. Okay friends. Hi Santosh sir.
Hi.
Okay sir, ಏನು ಸರ್ ಮತ್ತೆ ಏನು ಆಫರ್ ಕೊಟ್ಟಿದ್ದೀರಾ?
ನೋಡ್ರಿ ಸರ್, ಲಾಸ್ಟ್ ಟೈಮ್ ಆಫರ್ ಹಾಕಿದ್ದ Ganesh ಚತುರ್ಥಿಗೋಸ್ಕರ kurta pyjama special three fifty with kurta pyjama.
Okay. Okay okay okay
ಎಲ್ಲ ಮಾರ್ಕೆಟ್ನ ಫೈವ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಅದ ರೀ. ಇದನ್ನ ತ್ರೀ ಫಿಫ್ಟಿ ಕೊಡ್ತೀವಿ. ಈ ಥರ ನೋಡ್ಬೋದು ನೀವು.
okay
ಈ ಥರ kurta ಪೈಜಾಮ ನಮ್ಮ ಹತ್ರ ಸಿಗುತ್ತೆ. ಸ್ಪೆಷಲ್ ಗಣಪತಿಗೋಸ್ಕರ ಆಫರ್ ಹಾಕಿದ್ದೀವಿ. ಇದು one piece three hundred.
okay
ಹತ್ತಕ್ಕಿಂತ ಅವತ್ತು ತಗೊಂಡ್ರೆ just only two fifty rupees. ಶಾಪಿಗೆ ಬರ್ರಿ, ವಿಸಿಟ್ ಮಾಡಿ. ಸ್ಟಾಕ್ ಅಂತೂ ಭಾಳ ಸ್ಟಾಕ್ ಅದ.
okay
ನಾವೇ ಒಂದು ಮ್ಯಾನುಫ್ಯಾಕ್ಚರ್ ಇದೀವಿ. ನೋಡ್ಬೋದು, ಕಸ್ಟಮರ್ಸ್ ಎಲ್ಲ ತೋಲಕ್ ಬಂದಾರ. ಒಂದ್ಸಲ ಕೇಳಂಬರ್ರಿ ಯಾವ ಅಂತವ್ರಿಗೆ. ಅಣ್ಣ, ಯಾವ ಅಣ್ಣ ನಿಮ್ದು?
ಸರ್, ನಮ್ದು ತಿಳ್ಕೊಳ್ ಸರ್.
ತೆಲುಗುಲ. ನೋಡಿ ಸರ್, ಕಸ್ಟಮರ್ ತೆಲುಗುಲ ಅಂತ ತೋಲಕ್ ಬಂದಾರ. ಇವ್ನು kurta ಪೈಜಾಮ ಬೇಕಂದ್ರೆ ಇಪ್ಪತ್ತು ಪೀಸ್ ಬೇಕಂತ. ಇದೇ ಥರ ನೀವು ಬರ್ರಿ, ಆರ್ಡರ್ ಕೊಟ್ಟು ರೆಡಿ ಮಾಡ್ಕೊಡ್ತೀವಿ.
okay
ಸ್ಟಾಕ್ ಅಂತೂ ನಮ್ಗೆ ರೆಡಿ ಇರ್ತದೆ. ಬರ್ರಿ, ಶಾಪಿಗೆ ಬರ್ರಿ, ವಿಸಿಟ್ ಮಾಡ್ರಿ. ಅಡ್ರೆಸ್ ಅಲ್ಪ ಅಂದ್ರೆ ನಮ್ಮ China market insurance complex, classic complex ಅಂತ. ಅದೇ ಕಾಂಪ್ಲೆಕ್ಸ್ ನಮ್ಮ ಶಾಪ್ ಅದ. ಶಾಪ್ ಹೆಸರು life style men's wear. ಶಾಪಿಗೆ ಬರ್ರಿ, ವಿಸಿಟ್ ಮಾಡ್ರಿ.
ಆಮೇಲೆ ಇನ್ನೊಂದು, ಈ ಆಫರ್ ಎಷ್ಟು ದಿವಸ ಇರುತ್ತೆ ಸರ್?
ಹೇಳಿ. ಇದು ಆಫರ್ ಸರ್ ಗಣೇಶ್ ಮಂಗತನ.
ಗಣೇಶ್ ಮುಗಿಯುತ್ತಾನ.
ಗಣೇಶ್ ಮಂಗತನ ನಿಮ್ಗೆ ಫುಲ್ ಇದೇ ಆಫರ್ ಇರ್ತದ.
ಓಕೆ
ಪ್ರೈಸ್ ಅಪ್ಪ ಓನ್ಲಿ ತ್ರೀ ಫಿಫ್ಟಿ, ಒಂದು ಪ್ಯಾಂಟ್, ಒಂದು shirt, kurta pyjama.
Okay sir. Okay, ಬೇರೆ ಕಡೆ ಡೆಲಿವರಿ ಬೇಕಾಗಿತ್ತಂದ್ರೆ?
ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ. ಅದನ್ನು ಫ್ರೀಯಾಗಿ ಕೊಡ್ತೀವಿ.
ಎಲ್ಲ ಕಡೆ ಫ್ರೀಯಾಗಿ ಕೊಡ್ತೀರಾ?
ಫ್ರೀಯಾಗಿ ಕೊಡ್ತೀವಿ.
ಓಕೆ ಫ್ರೆಂಡ್ಸ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್ ಒಂದ್ಸತಿ.
ಹೇಳಿ ಹಾಕಿ sir. Number sir double nine one six zero two five seven five nine. ಈ ನಂಬರ್ಗೆ ವಾಟ್ಸಪ್ನ ಹ್ಯಾಂಗ್ ಕಳಿಸಿ, ನಾವು ಫೋಟೋ ಸೆಂಡ್ ಮಾಡ್ತೀವಿ. ನೀವು ಬೇಕಾದ ತಗೋಬೋದು sir. All over Karnataka delivery free ಆಗಿರ್ತದೆ.
Okay sir, thank you sir. Okay friends, ನೋಡ್ತಾರಲ್ಲ, ನಿಮಗೂ ಏನಾದರೂ ಪರ್ಚೇಸ್ ಮಾಡ್ಕೋಬೇಕಾಗಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಕೆಳಗಡೆ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಆಮೇಲೆ ಅವ್ರ ಪ್ಲೇಸನ್ನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಯಾರಾದರೂ ಬೇಕಾದರೆ ಹೋಗಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Okay friends, thank you for watching.